ಏನು ಏನು ಜ್ಞಾನ ಬೇಡವಾ ಹೆಂಗ್ಸದವಳಿಗೆ? ಹೇಳ್ತಾವ್ನಿ ಆಗ್ಲಿಂದವ ತಟಪಟ್ನೆ ಎಲ್ಲ ಕೆಲಸ ಮುಗ್ಸು ಅಂತವ. ಏನು ಬಾಕ್ಲು ನೀರೇ ಹಾಕಿಲ್ಲ? ಎಷ್ಟೊತ್ತಾಯ್ತು? ಹತ್ತು ಗಂಟೆ ಆಗದೆ ಇನ್ಯಾವಾಗ ನೀರು ಬಾಕ್ಲು ನೀರು ಹಾಕೋದು? ಮನೇಲಿರೋ ಹೆಂಗಸು ಐದು ಗಂಟೆಗೆ ಎದ್ದಿ ಇಲ್ಲ ಆರು ಗಂಟೆಗೆ ಎದ್ದಿ ಬಾಕ್ಲು ನೀರು ಹಾಕಿ ಆ, ಮನೆ ಮುಂದೆ ತಾಸು ಗಿರ್ಸಿ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಇಕ್ಕಿ ಉಗಿ ಮೂಡಿಸ್ತಾರೆ. ಆ, ಕತ್ತೆ ಕತ್ತೆ ಇಲ್ವಾ? ಕತ್ತೆ ಹೆಂಗೆ ಆಡ್ತಾಳೆ? ಕತ್ತೆ ಹೆಂಗೆ ತಟಪಟ್ಟೆ ಎದ್ದಿ ಮಾಡ್ದಾನೆ ಬಿಟ್ಬಿಟ್ಟು ಜ್ಞಾನ ಇಲ್ವಾ ಜ್ಞಾನ ನಿನಗೆ? ಏ ಇವತ್ತು ಒಂದ್ಸಲ ಹೇಳ್ತೀನಿ, ನಾಳೆಯಿಂದ ಹಿಂಗೆ ಏಳ್ಸ್ಕೊಳ್ಳೋದು ಮಾಡ್ದಂಗೆ ಮಾಡಿದ್ರೆ ನಾ ಸುಮ್ಮನೆ ಹಾಕಿಲ್ಲ. ಮನೇಲಿ ಸೊಸೆ ಆದವಳು ಅನ್ಕೊಂಡವಳು ಇರಬೇಕು ಕೆಲಸನ ಮಾಡ್ಕೊಂಡು. ಹತ್ತು ಗಂಟೆ ಆಗದ ಇನ್ನೂ ಬಾಕ್ಲು ಕಸ ಗುಡಿಸಿಲ್ಲ ಅಂದ್ರೆ ಏನು ಕತೆ ನಿಂದು? ಏನು ಅರ್ಥ? ಇಷ್ಟೊತ್ತಾದ್ರೂ ಬಾಕ್ಲು ಕಸ ಗುಡಿಸಿಲ್ಲ, ಪೂಜೆ ಮಾಡಿಲ್ಲ, ಏನಂದ್ರೆ ಏನು ಮಾಡಿಲ್ಲ, ಗೊತ್ತಾಯ್ಕಿಲ್ವಾ ಹೆಂಗ್ಸ್ಗೆ? ಹಾಡಕ್ಕೆ ಹಾಕಿರಕಂತಕ ಹಾಡಕ್ಕೆ ಬರೀ ಹುಟ್ಕೊಳಕ್ ಬುದ್ಧಿ. ಮೊದಲು ಮರುವದಿಂದ ಮನೆಗೆ ಬಾಕ್ಲು ಕಸ ಗುಡಿಸಿ ರಂಗೋಲಿ ಹಾಕಿ ನಡಿ. ಹತ್ತು ಗಂಟೆ ಹಾಕ್ಲೇ ಬೇಡ, ತೆಗಿ ಉಣ್ಲೇ ಬೇಡ, ತಿನ್ಲೇ ಬೇಡ, ಹಂಗೆ ಇದ್ಬಿಡು. ಉಣ್ಣಕ್ ತಿನ್ನೋದಕ್ಕೆಲ್ಲ ಒತ್ತೊತ್ತಬೇಕು, ಜ್ಞಾನ ಬೇಕು ಹೆಂಗ್ಸ್ಗೆ. ಆ ಗುಡ್ಡೆ ಹಾಕಿರೋದು ನೋಡು ಪಾತ್ರೆ ಹಿತ್ಲಲ್ಲಿ ಎಲ್ಲ ಒಣಗೋಗಿ ಜಿಟ್ಟು ಹಾಕುತ್ತವೆ, ಉಜ್ಬೇಕು. ಅವನ ನೀರಲ್ಲಿ ಉನಿ ಹಾಕ್ತಾರೆ, ಒಂದೆರಡು ನೀರು ಇದ್ಬಿಟ್ಟು ಬೆಳಗ್ಗೆ ಕಳಕ್ಕೆ. ಅಲ್ಲಿ ಅನ್ನದ ಕೈ ಅಂತೂ ಅನ್ನ ಒಣಗ್ತಾಕೂತದೆ. ಬೋಸಿದಿ ಜ್ಞಾನ ಬೇಡ ನಿನಗೆ? ಬೆಳಗಬೇಕು, ತೊಳಿಬೇಕು, ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಬಟ್ಟೆ ಹಾರಾಕ್ತಾಳೆ, ಅಚ್ಚುಕಟ್ಟಾಗಿ ಹಾರಕ್ಕಿಲ್ಲ. ತಕೋಗ್ ತಕೋಗಿ ಹಂಗೆ ಏನೇ ಹಾಕ್ಬಿಡೋದು. ಏನು ಬಟ್ಟೆ ಹಾರವ, ಬಟ್ಟೆ ಕುಲ ಆದವ? ಇಷ್ಟು ವಯಸ್ಸಾಗದಲ್ಲ, ಜ್ಞಾನ ಇಲ್ವಾ? ನಿಮ್ಮ ಅಪ್ಪನಟ್ಟಿಲ್ವೇ ಹಿಂಗೆ ಕೊಳಕೋಗ್ತಾನ ಮಾಡ್ಕೊಂಡು ಜೀವನ ಮಾಡ್ತಿದ್ರ ಎಲ್ಲವ? ಹೇಳಿದ್ರೆ ಬೋಯ್ತಾರಲ್ಲ, ಹಾಡ್ತಾರಲ್ಲ, ಮಾಡ್ತಾರಲ್ಲ ಅಂತ ಅನ್ಬಿಡ್ತಿದ್ರಿ ಮಾತ್ರವ. ಹಾಂ, ಅಂತ ಮಾತ್ರ ಚೆನ್ನಾಗಿ ಕಲ್ತ್ಬಿಟ್ಟಿದ್ದೀರಿ, ಹಿಂಗೆ ಉಗಿತಾರಲ್ಲ ಮಾಡ್ತಾರಲ್ಲ ಅಂತ. ಹೋಗು ಮರುವಾದಿಂದ ಅಚ್ಚುಕಟ್ಟಾಗಿ ಕೆಲಸ ಮಾಡು. ಬಡ್ಕಂಡೆ ನನ್ನ ಕಂಡನ್ಗೆ, ಆ ಮುದ್ಕಿಯ ಎಲ್ಲಿರ್ಸ್ಬೇಕು ಅಲ್ಲೇ ಇರ್ಸು. ನಾಯಿನ ಕರ್ಕೊಂಡೋಗಿ ಕುಪ್ರಿಗೆ ಕೂರ್ಸಿದ್ರೆ ಅದು ತಿನ್ನೋ ಬುದ್ಧಿಯ ಬುಡಕ್ಕಿಲ್ಲ. ಹಾಗೆ ಈ ಮುದ್ಕಿ ಹೆಂಗೆ ಇದ್ರು ಅವ್ರ ಬುದ್ಧಿ ಬುಡಕ್ಕಿಲ್ಲ. ಮೊದಲು ಮನೆಯಿಂದ ಆಚ್ಕಾಕು ಅಂತ ನಮ್ಮ ಅವ್ವ ನಮ್ಮ ಅವ್ವ ಅನ್ಕೊಂಡು ಹೊಟ್ಟಿಗೆ ಸೇರಿಸ್ತಾ ಕೂತ್ಕೊಂಡವನ ಇಲ್ಲಿ. ಏನು ಏನು ಮಾಡಬೇಕು ಅನ್ಕೊಂಡಿದ್ದಾನ ಕಣೆ ನನ್ನ. ಹಾಂ, ಅಲ್ಲ ಇವನಿಗೆ ಜ್ಞಾನ ಬೇಡವಾ ಜ್ಞಾನ ಗಂಡಸ್ಗೆ? ಎಡ್ತಿ ಏನಕ್ಕೆ ಅಂದಳು, ಏನಕ್ಕೆ ಮಟ್ಟಳು, ಏನಕ್ಕೆ ಮಾಡಳು ಅಂತವ. ಥೂ, ಅವ್ರ ಹೆತ್ತಿಗೆ ಬೆಂಕಿ ಹಾಕ. ಅಲ್ಲ ಹೆಂಗೆ ಆಡ್ತಿದ್ದಾಳೆ ನೋಡು, ಇವಳು ಹೊಟ್ಟಿಗೆ ಸೇರ್ಸ್ಕೊಂಡ್ರದೇ ಹೆಚ್ಚು. ನಾನು ಎಷ್ಟೊತ್ಕಾರು ಬಾಕ್ಲು ನೀರು ಹಾಕ್ತೀನಿ, ಎಷ್ಟೊತ್ಕಾರು ಬೆಳಗ್ತೀನಿ, ಹೆಂಗಾರು ತೊಳಿತೀನಿ, ಇವಳಿಗೇನು ಕಷ್ಟ? ಅಷ್ಟೇ ಇರೋಳು ಬಂದು ತೊಳಿಲೇಳು, ಬಂದು ಮಾಡ್ಲೇಳು, ಬಂದು ಮಟ್ಲೇಳು. ಅದು ಬಿಟ್ಬಿಟ್ಟು ನನಗೆ ಹೇಳಕ್ ಬರ್ತಾಳೆ. ನಾ ಏನೋ ಅವ್ರ ಗಂಡನಟಿ ಹಾಳ ಇಲ್ಲ ಅವ್ರ ಅಪ್ಪನಟಿ ಹಾಳು ಇಲ್ಲ ಇವಳನ್ನ ಇವಳಟಿ ಜೀತ್ಕತೀಯ ನಾನು? ಅವಳು ಹೇಳಿದ್ನೆಲ್ಲ ಮಾಡ್ಕೊ ಕೂತ್ಕೊಳ್ಳೋಕೆ ಏನು ಸೊಸೆ ಆದ ತಕ್ಷಣವೇ ಏನು ಮನೇಲಿರೋ ಕೆಲಸನ ನಾನು ಒಬ್ಬಳೆ ಮಾಡಬೇಕು ಅಂತ ಇದ್ದದ? ಅದಕ್ಕೆ ಅವಳ ಉಣ್ಣಲ್ವಾ ತಿನ್ನಲ್ವಾ ಮುದ್ಕಿ ಅಂದ್ಬಿಟ್ಟು ಎಲ್ಲನೂ ಸೊಸಿ ತಿಂದಾಳೆ, ದನ ತಿನ್ನಂಗೆ ಹಿಡಿಕೊಂಡು ತಿಂತಾಳೆ. ಅದಕ್ಕೆಲ್ಲ ವಯಸ್ಸಾಗಿಲ್ಲ, ಇನ್ನೆಲ್ಲಕ್ಕೂ ಏನೂ ಆಗಿಲ್ಲ. ಇದಕ್ಕೆ ಮಾತ್ರವೇ ಕೆಲಸ ಕೇಮ ಮಾಡೋಕೆ ವಯಸ್ಸಾಗ್ಬಿಟ್ಟದೆ. ಮೊದ್ಲಾಗೆ ನಮ್ಮ ಹೊಟ್ಟೆ ಒಂದು ಸರಿ ಇಲ್ಲಕಂತ ತಕೋ ಬಡ್ಕೊಂಡೆ ನಾನು. ಬೇಡ ಬೇಡ ಈ ಮುದ್ಕಿ ಬೇಡ ಅಂತವ. ಕೇಳಕ್ಕಿಲ್ಲ ನಮ್ಮ ಮಾತಾ ದರ್ದು ನನ್ನ ಮಕ್ಕಳು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತವೆ. ಅವ್ರು ಹೆತ್ತಿಗೆ ಬೆಂಕಿ ಹಾಕ. ಹಾಂ, ಥೂ, ದರ್ದ್ರ ಮುಂಡೆ ಬೇಡ ಹಾಳಾಗೋಗಿ ಹೇಗೆ ಕೊಟ್ಟೈತಾಳೆ ಮುಂಡೆ ನೋಡು. ನಮ್ಮ ಹೊಟ್ಟೆಯವನು ಸುಮ್ಮನೆ ಜಗಳ ತೆಗೆದು ಬಿಡ್ತಾನೆ ನನ್ನ ಜೊತೆ ಅಂದ್ಬಿಟ್ಟು ಸುಮ್ಮನೆ ಇವನಿ.
ಇವಳ್ದು ಯಾಕೋ ಹೊತ್ತಿ ಆಯ್ತದೆ, ಹಿಂಗೆ ಹಾಡ್ತಾ ಇರ್ಲಿ, ಇವಳ್ಗೊಂದು ಗತಿ ಕಾಣಿಸ್ತೀನಿ ಒಂದು ಗತಿಯ. ಏನು ಅಯ್ಯೋ ಪಾಪ ಹೋಗ್ಲಿ ಅಂತ ಬಿಟ್ರೆ ಏನು ಹಾಡ್ತಾ ಕೂತವಳಲ್ಲ, ಏನು ಭಾರಿ ಹಾಡ್ತಾವಳೆ ಮುದ್ಕಿ. ನಾನು ನೋಡಷ್ಟು ನೋಡ್ತೀನಿ, ಏನು ಜಾಸ್ತಿ ಹಾಡಿದ್ರೆ ಸರಿಯಾದ ಕೆಲಸ ಮಾಡ್ತೀನಿ ಅವಳಿಗೆ, ಸರಿಯಾದ ಕೆಲಸವ. ಒಂದು ಸಲ ಎರಡು ಸಲ ಚಂದ ಇವಳ್ದು. ಹೇ ನಾಟಕ ಆಡ್ತಿದ್ದಾಳ ನಾಟಕವೇ ದರ್ದ್ರ ಮುಂಡೆ ಬಿಕ್ನಾಸಿ. ಹೇ ಯಾಕೆ ಹಿಂಗೆ ಆಡ್ತಿದ್ದಾಳೆ ಇವಳು ದರ್ದ್ರ ಮುಂಡೆ ಲೋಪರ್ ಮುಂಡೆ? ಹುಡುಗಿ ಬರಬಾರ್ದು ಬರ್ತದೆ ಬರಬಾರ್ದು. ನೈಸರಿ ಮುಂಡೆ ಇವಳು ಹೇಗೆ ಬೆಂಕಿ ಹಾಕ ಅಲ್ಲ ಇವಾಗೇನು ಹಾಂ ಸರಿಯಾಗಿ ಬರ್ತಾವ ಮತ್ತೆ ಬಾಯಿಗೆ. ಏನು ಮಾಡಾನೆ ನಾನು? ಥು, ಹೆಕ್ತಿಗೆ ಬೆಂಕಿ ಹಾಕ ಸರಿಯಾಗಿ ಸರಿಯಾಗಿ ಬರ್ತದೆ ಸರಿಯಾಗಿ ದರ್ದ್ರ ಮುಂಡೆ. ಹಾಂ ನೋಡವ ನೋಡು ಹೆಂಗಳು ಹೆಂಗೆ ನೈಸನಿ ಮುಂಡೆ. ಹಾಂ ಗೊತ್ತಾಯ್ಕಿಲ್ವ ಇವಳಿಗೆ ಒಂಚೂರರುವೆ? ಅಲ್ಲ ಏನಂಗೆ ಅವ್ರು ಲೋಟ ಲೋಟ ಅನ್ಕತ್ತಿದ್? ಏನು ಜ್ಞಾನ ಬೇಡವಾ ಜ್ಞಾನ? ಹೋಗು ಪಾತ್ರೆ ಬೆಳಗೋಗು, ಮೊದಲು ಬಾಕ್ಲು ನೀರು ಹಾಕ್ಬಿಟ್ಟು. ಹಬ್ಬ ಹುಣ್ಮೆ ವಾರ ಹರಿದಿನ ಏನೂ ಇಲ್ಲ ನಿನಗೆ. ಯಾವಾಗ ನೋಡಿದ್ರುವೆ ಬರೀ ಬಿದ್ದಿರು ತಿನ್ನು ಹುಣ್ಣು ಹಳ್ಳಿರೋ ತಟ್ಟೆ ಹಳ್ಳೆಯ. ಬೆಳಗ್ಬೇಕಾಗೂ ಇಲ್ಲ ಮುಟ್ಬೇಕಾಗೂ ಇಲ್ಲ, ಹಂಗೆ ಒಂದ್ಸಲ ತೊಳೆದು ಬಿಟ್ರೆ ಆಯಿತು. ಹಾಂ ಏನು ಮಾಡ್ಬೇಕು ಕಣೆ, ನಾನು ಕಾಣೆ ಕಣವ ನಾನು ಕಾಣೆ. ಅಫ್ ರಾಮನೇ ಭಗವಂತ. ಅದ ಒಂಚೂರಾರು ಗೊತ್ತಾಯ್ಕಿಲ್ವ ಒಂಚೂರಾರುವೆ ದರ್ದ್ರ ಮುಂಡೆಗೆ. ಹಾಂ ಹೆಂಗೆ ನಾಟ್ಕಳ ನಾಟಕವೇ. ಹೋಗು ಪಾತ್ಕಿತ್ರೆ ಉಜ್ಜು ನಡಿ ನೀನು. ಸೊಸೆ ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು. ಇಲ್ಲಿ ಯಜಮಾನಿ ಆಗಕ್ಕೆ ಬರ್ಬೇಡ ನೀನು. ನನ್ನ ಮಗ ಹೇಳೋನೆ ಕತೆ, ಅವ ನಿನಗೆ ಇಷ್ಟ ಬಂದಂಗೆ ಇರು ಇಲ್ಲಿ ಮನೇಲಿ ಅಂತವ. ಆಮೇಲೆ ಬಂದಾಗ ನೀನು ನಿನ್ನ ಗಂಡನ ಚಾಡಿ ಹೇಳೋದು ಮುಟ್ಟದ ಮಾಡಿದ್ರೆ ನನ್ನ ಮಗ ಕೇಳಕ್ಕಿಲ್ಲ ಕಣವ, ಕೇಳಕ್ಕಿಲ್ಲ. ನೀನೇನು ನಾನೇನು ಅಂತ ಅವ್ನಿಗೆ ಗೊತ್ತು, ಅವನ ಬೆಲೆ ಏನು ಅಂತ ಅವ್ನಿಗೆ ಗೊತ್ತು ಕತೆ. ನೀನು ಈಗ ಮರುವದಿಯಿಂದ ಏನು ಮಾಡಬೇಕೋ ಮಾಡಿ ನಡಿ ನೀನು ಕೆಲಸವ. ಅದನ್ನು ಹೇಳ್ಕೊತಿದ್ದಲ್ಲ, ನಾಚಿಕೆ ಬೇಡವ ನಿನಗೆ? ನಾಚಿಕೆ ಸಣ್ಣ ಪುಟ್ಟ ಕೆಲಸನೂ ಹೇಳ್ಸ್ಕೊತಾಳೆ. ಹಾಂ ಹೆಂಗೆ ಸದಳ ಮಾಡಬೇಕು ಅಚ್ಚುಕಟ್ಟಾಗಿ. ಹಾಂ ತಿನ್ನಕ್ಕೆ ಉಣ್ಣಕ್ಕೆ ಇದ್ಬಿಟ್ರೆ ಸಾಕು, ತಿನ್ನಕ್ಕೆ ಉಣ್ಣಕ್ಕೆ ಸೋಕಿ ಮಾಡಕ್ಕೆ ಇದ್ಬಿಟ್ರೆ ಸಾಕು, ಇನ್ನೇನು ಬೇಡ, ಜವಾಬ್ದಾರಿ ಅನ್ನೋದಿಲ್ಲ ಏನೂ ಇಲ್ಲ. ಹಿಂಗಾದ್ರೆ ಸರಿ ಬರೋಕ್ಕಿಲ್ಲ. ಇವತ್ತು ಹೇಳೋದು ಅಷ್ಟೇಯ, ನಾಳೆಯಿಂದ ಸರಿಯಾಗಿ ಮಾಡ್ಕೊಂಡು ಮಟ್ಕೊಂಡು ಹೋದ್ರೆ ಸರಿ ಆಯಿತು. ಇರೋ ಕತೆಗಳೇ ಬೇರೆ ಆಗೋಯ್ತವೆ ಅಷ್ಟೇಯ ಕತೆಗಳು. ಓ ಏನು ನಾಟಕ ಆಡ್ತಿರೋದು ನಾಟಕವ ನೋಡಿ, ಹೇಗೆ ಬೆಂಕಿ ಹಾಕವಳೆ. ಏನಿಲ್ಲ ಏನು ಅಂತವ ಸುಮ್ಮನೆ ನೋಡಿಗ ಅದ ಅಷ್ಟು ಕರಿತಾವ್ನಿ. ಜ್ಞಾನ ಬೇಕು ಜ್ಞಾನ ಅದೇನಂಗೆ ಬಾಯಿಗೆ ಏನು ತುರಿ ಕಡಿದಿ? ಏನು ಮೂಗಿಯಾ ಮಾತು ಬರಲ್ವಾ? ಅಷ್ಟು ಕರೆದ್ರೆ ಬಾಯಿ ಮುಚ್ಕೊಂಡು ನಿಂತಿದ್ಯಲ್ಲ ನೀನು. ನೈ ಏನಿದು ನೀನೇ ಮಾಡೋದು ಹಂಗನ್ಬಿಟ್ಟು ಒತ್ತು ಗೊತ್ತು ಬೇಡವಾ? ತಿನ್ನೋಕ್ ಮನಿ ಕಳೋದು ಮನಿ ಕಳೋದು ತಿನ್ನೋದು ಇದೆಲ್ಲ ನಡಿಯಕ್ಕಿಲ್ಲ. ನಿಮ್ಮ ಅಪ್ಪನಟ್ಟಿಲಿ ನೀನು ಹೆಂಗಾರು ಇರು. ಇದು ಈ ಮನೆ ಅಂದಮೇಲೆ ನೀನು ಈ ಮನೇಲಿ ಒಂದು ನೀತಿ ನಿಯಮ ಎಲ್ಲ ಇರ್ತವೆ, ಗೊತ್ತಿರ್ತದೆ ನಿನಗೆ. ಆಗೊಂಥರ ಇದ್ದೆ ಈಗೊಂಥರ ಆಡ್ತಿದ್ದಿ, ಏನ್ ನಿನ್ ಕತೆ? ಗಳಿಗೊಂಥರ ಜ್ಞಾನ ಗಳಿಗೊಂಥರ ಗ್ರಾಚಾರ ನಿದ್ದು. ಸುಮ್ಮನೆ ಯಾಕಿಲ್ಲ ನಾನು ಹಿಂಗೆ ಆಡ್ತಾ ಇದ್ರೆ ನೀನು. ಹಾ ಸುಮ್ಮನೆ ನಾನು ಅಮ್ಮ, ಸುಮ್ಮನೆ ನೀನು ಅದು ಇದು ಅಂತ ಲೊಟ ಲೊಟ ಅನ್ಸ್ಬೇಡ ಬೇಡ ಕಣಮ್ಮ, ನಂಗೆ ತಲೆ ನೋಯ್ತದೆ. ಏ, ಈಗ ಏನು ಮಾಡಬೇಕು ತಾನೇ ಮಾಡ್ತೀನಿ, ಸುಮ್ಮನಿರು ನೀನು. ನನಗೆ ಅಲ್ಲ, ನನಗೆ ಕಷ್ಟ, ನನಗೆ ತಲೆನೋವು ಬಂದದೆ ಅಂತ ನಾನು ಹೋಗಿ ಮನ್ಗಿವ್ನಿ. ಈ ಅಮ್ಮ ಬೇರೆ ಬರ್ಬಿಟ್ಟು ಹೊಟ್ಟೆ ಉರ್ಸ್ತಾ ಕೂತಾಳೆ ಹೊಟ್ಟೆಯ. ಏನು ಜ್ಞಾನ ಬೇಡವಾ ನಿನಗೆ ಒಂಚೂರರುವೆ? ಹ್ಞೂ, ಇಲ್ಲ ಕಂತಕೋ, ನಮಗೆಲ್ಲವ ಜ್ಞಾನ ಇರೋದು? ನಮಗೆಲ್ಲ ನಮ್ಗೆ ಜ್ಞಾನ ಇಲ್ಲ ಅಲ್ವಾ? ಅದಕ್ಕೆ ಹತ್ತು ಗಂಟೆ ಗಂಟೆ ಮನಿಕೊಂಡು ಬಾಗ್ಲು ನೀರು ಹಾಕ್ತಾನೆ ಹಂಗೆ ನಿಂತಿರೋದು. ನಮ್ಮ ವಾಗ್ತಾನದಲ್ಲಿ ನಾವು ಐದು ಗಂಟೆ ರಾತ್ರಿಗೆ ಎದ್ದು, ನಾಲ್ಕು ಗಂಟೆ ರಾತ್ರಿಗೆ ಎದ್ದು ಎಲ್ಲ ಕೆಲಸ ಕೆಮ್ಮಿ ಎಲ್ಲ ಮಾಡ್ತಿದ್ದೋ. ನಿಮ್ಮಂಗಲ್ಲ ಕಣ್ರವ, ನಿಮ್ಮಂಗೆ ನಾವು ಯಾವತ್ತೂ ಕಲೀನಿಲ್ಲ, ನಿಮ್ಮಂಗೆ ನಾವು ಯಾವತ್ತೂ ಹಾಡ್ನಿಲ್ಲ. ಏನಾರು ಅಂದ್ರೆ ಸಾಕು, ಹಿರಿಯರು ಕಿರಿಯರು ಅನ್ನೋ ಒಂದು ಮರ್ಯಾದೆ ಇಲ್ಲ, ಒಂದು ಗೌರವ ಇಲ್ಲ, ಏನಂದ್ರೆ ಏನೂ ಇಲ್ಲ. ಬರೀ ಲೊಟ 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 ಅಂತ ಇರೋದು, ಲೊಟ ಲೊಟ ಅಂತ ಇರೋದು. ಈಗ ಯಾರು ಯಾರು ಹಿಂಗೆ ಆಡೋರು? ಹಾ, ನೀವು ಸುಮ್ಮನೆ ಆತಾಗಿ ನಮ್ಗೆ ತಕ ಹೊಡ್ಕೋಬೇಕು ಮೊದ್ಲಾಗಿ, ನಮಗೆ ಬುದ್ಧಿ ಇಲ್ವಲ್ಲ ಎಲ್ಲಾರ್ನೂ. ಈಗ ಏನಮ್ಮ, ಬಾಕ್ಲು ನೀರು ಹಾಕ್ಬೇಕು ತಾನೆ, ಹೋಗಿ ಹಾಕ್ತೀನಿ ನೀರು. ಅದೇ ಯಾಕಂಗೆ ಹಚ್ಕೊಂಡಿ ನೀನು? ನಮ್ಮ ಹೊಟ್ಟೆಯವನು ಏನು ಮಾತಾಡ್ಬೇಡ ಅಂತಂದವನೇ, ಅದಕ್ಕೆ ಸುಮ್ಮನೆ ಆಗಿವ್ನಿ. ಇಲ್ಲಾಂದ್ರೆ ಅಮ್ಮನ್ಗೆ ಗ್ರಾಚಾರ ಬಿಡಿಸ್ಬಿಡಿವ್ನಿ ಗ್ರಾಚಾರವ. ಏನು ಬಾರಿ ಎಗ್ರಾಡ್ತಾ ಕೂತಾಳೆ ಬಾರಿಯ. ಏನ್ ಚಂದ ಅಂತಾರ ಅಂತಾನೇನೋ ಏನು? ಇವಳು ಹಿಂಗೆ ಆಡಿದ್ರೆ ಇವಳನ್ನ ಚಂದ ಅನ್ಬಿಡ್ತಾರೆ, ಇವಳನ್ನ ಒಗ್ಳಿ ಮಂಟಾಕ್ಬಿಡ್ತಾರೆ. ನಮ್ಮ ಹೊಟ್ಟೆಯವನೇನೋ ಅಂದವನೆಲ್ಲ ಮಾತಾಡ್ಬೇಡ, ಚೆನ್ನಾಗಿ ನೋಡ್ಕೊ ನಮ್ಮ ಅವ್ವನ್ನ ಅಂತ. ಈ ಮುಂಡೆ ಯಾವ ಬೇವರ್ಸಿ ಅನ್ಬಿಟ್ಟು ನಾನು ಇವಳು ನೋಡ್ಕೊಳ್ಳೋನೆ. ಹಾ, ಸುಮ್ಮನೆ ಅವನು ಹೊಸಿಯ ನಂಬ್ಕೊಳ್ಳೋ ಗಂಟ ನಾ ಸುಮ್ಮನಿರೋದು ಅಷ್ಟೇಯ. ಮಾಡ್ತೀನಿ ಮುತ್ಕಿಯ, ಹಿಂಗೆ ಆಡ್ತಾ ಇರ್ಲಿ, ಒಂದಿಲ್ಲ ಒಂದು ಗತಿ ಕಾಣಿಸ್ತೀನಿ. ಅಲ್ಲ, ಇವಳನ್ನ ಒಟ್ಟಿಗೆ ಸೇರಿಸ್ಕೊಂಡ್ರದೇ ಹೆಚ್ಚು. ಅಂಥದ್ರಲ್ಲಿ ಹಂಗೆ ಹಿಂಗೆ ಅದು ಇದು ಅನ್ಕೊಂಡು ಖ್ಯಾತೆ ತೆಗಿತಾ ಕೂತಾಳಲ್ಲ ಖ್ಯಾತೆ. ಏನೋ ಶಿವನೇ ಭಗವಂತ ಒಟ್ಟಿಗೆ ಸೇರ್ಸ್ಕೊಂಡವ್ರಲ್ಲ ಅಂತ ಖುಷಿ ಪಡ್ದಾನೆ ಬಿಟ್ಬಿಟ್ಟು, ಅದೇ ಹೇಳ್ತಾರಲ್ಲ ಕರ್ದೇನ್ ಕೊಟ್ರೆ ಮೊಲ್ಲಗ್ರ ಅಂತ, ಅಂತ ಜೊತೆಗೆ ಸೇರಿರೋ ಮುಂಡೆವಳು, ಅದಕ್ಕೆ ಹೆಂಗೆ ಆಡ್ತಾ ಕೂತಿರೋದು. ಇಲ್ಲ ಅಂದ್ರೆ ನೆಟ್ವಾಗ ನೇರವಾಗಿ ಇರೋಳು ದರ್ದ್ರ ಮುಂಡೆ. ಥು. ಐಕಿಲ್ಲ ಐಕಿಲ್ಲ ನನಗೆ ಈ ಮುಂಡೆ ಜೊತೆಗೆ ಆಡ್ ಸಾಯಕ್ಕಾಯ್ತಿಲ್ಲ, ಮೊದಲು ಒಯ್ತೀನಿ ತಾಳು. ಅಲ್ಲ, ಇವ್ಳು ನೋಡಿ ಎಷ್ಟು ದುರಂಕಾರ. ಹಾ, ದುರಂಕಾರದ ಮುಂಡೆ ಅವಳಿಗೆ ದುರಂಕಾರ ಹಿಡಿದಿಲ್ಲಕಂತಕೋ. ಬುಟ್ಟನ ಇವಳಿಗೆ ದುರಂಕಾರ ಇಳಿಸ್ತಾನೆಯ? ಬಾರಿ ದುರಂಕಾರ ಆಡ್ತಾಳೆ. ಹಿರಿಯವರು ಕಿರಿಯವರು ನಮ್ಮ ಮರ್ಯಾದೆ ಇಲ್ಲ, ಒಂದು ಗೌರವ ಇಲ್ಲ, ಏನೂ ಇಲ್ಲ. ಹಾ, ಬರೀ ಹಾಡ್ತಾಳೆ ಆಡ್ತಾಳೆ ದುರಂಕಾರವ, ಬಾರಿ ಹಾಡ್ತಾಳೆ ಕತೆ. ಇವಳು ಹಿಂಗೆ ಬಿಟ್ಕೊ ಹೊಂಟೋದ್ರೆ ಮನೆಯಿಂದ ಆಚೆ ಹಾಕ್ಬಿಡ್ತಾಳೆ ಒಂದ್ ದಿವಸ. ಹಾ, ನನ್ನ ಮಗ ಏನೋ ಅವ್ವ ಬೇಕು ಅನ್ಕೊ ಬಂದಿರೋದಕ್ಕೇನೋ ಬಚಾವು, ಇಲ್ಲ ಅಂದಿದ್ರೆ ಏನು ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.